ರಾಜ್ಯ ಸರ್ಕಾರ ವಿರೋಧ ವ್ಯಕ್ತಪಡಿಸಿದೆ. ಒಂದು ಮೂರು ಕಾಯ್ದೆಗಳಿಗೂ ತಿದ್ದುಪಡಿ ತರೋದಕ್ಕೆ ಚಿಂತನೆ ಇವತ್ತು ಕ್ಯಾಬಿನೆಟ್ ಅಲ್ಲಿ ಏನಾದರೂ ಬರುತ್ತೆ ಸರ್?
ತಿದ್ದುಪಡಿ ಮಾಡಬೇಕು ಅಂತೇಳಿ ಇದಾಗಿದೆ.
ಕ್ಯಾಬಿನೆಟ್ನಲ್ಲಿ ಕಾನೂನು ವಿಚಾರದಲ್ಲಿ ಹೊಸ ಕಾನೂನು ನೀತಿಯನ್ನು ತರಬೇಕು ಅಂತೇಳಿ ನಮ್ಮ ಕಾನೂನು ಮಂತ್ರಿಗಳು ಪ್ರಸ್ತಾವನೆಯನ್ನು ತಂದಿದ್ದಾರೆ. ಅದರ ಬಗ್ಗೆ ಚರ್ಚೆ ಆಗ್ತದೆ. ಹೊಸ ಕಾನೂನುಗಳ ಬಗ್ಗೆ ಏನು ಚರ್ಚೆ ಆಗೋದಿಲ್ಲ.
ಅದು ತಿದ್ದುಪಡಿ ಮಾಡಬೇಕು ಅನ್ನುವಂತಹದ್ದು, ಬದಲಾವಣೆ ಮಾಡಬೇಕು ಅನ್ನುವಂಥದ್ದು.
ಇಲ್ಲ, ಆ ರೀತಿ ಏನಾದರೂ ಇದ್ದರೆ ನಾವು ಕೇಂದ್ರ ಸರ್ಕಾರಕ್ಕೆ ಬರೀತೇವೆ.
ಸರ್, ಏನಿರುತ್ತೆ ಸರ್ ಆ ನೀತಿಯಲ್ಲಿ?
ಅಲ್ಲ, ಅದೆಲ್ಲ ಕ್ಯಾಬಿನೆಟ್ ಆಗಲಿ, ಆದಮೇಲೆ ಬ್ರೀಫ್ ಮಾಡ್ತೀವಿ.
ಹಾಂ ಸರ್.
ಒಂದೇನಂದರೆ ಗ್ರಾಮ ಬ ಗ್ರಾಮ ಗ್ರಾಮೀಣ ಭಾಗದಲ್ಲಿ ಗ್ರಾಮ ಮಟ್ಟದಲ್ಲಿ ಸಾಮಾನ್ಯ ಜನರಿಗೆ ನ್ಯಾಯ ಸಿಗಬೇಕು ಅನ್ನುವಂಥ ಕಾನ್ಸೆಪ್ಟ್ ಅದು. ಅದು ಹಿಂದೆ ಭಾಳ ಹಿಂದೆ ನಮ್ಮಲ್ಲಿ ಹಳ್ಳಿಕಟ್ಟೆ ನ್ಯಾಯ ಮಾಡೋದು ಅಂತ ಕರೆಯೋರು. ಅದಕ್ಕೆ ಅದಕ್ಕೆ ಒಂದು ರೀತಿಯಲ್ಲಿ ಅದನ್ನು ಉತ್ತಮಪಡಿಸಿ ಸಾಮಾನ್ಯ ಜನರಿಗೆ ಕಾನೂನು ವ್ಯವಸ್ಥೆ ಆಗಬೇಕು, ಕಾನೂನು ಅಲ್ಲೇ ಅವರಿಗೆ ನ್ಯಾಯ ಸಿಗಬೇಕು. ಅದನ್ನು ಒಂದು ಜಡ್ಜ್ ಏನು ಡಿಸ್ಟ್ರಿಕ್ಟ್ ಜಡ್ಜು, ತಾಲೂಕಾ ಜಡ್ಜ್ಗಳ ಅವರ ನೇತೃತ್ವದಲ್ಲಿ ಅವರೇ ಅದು ಪ್ರಿಸೈಡ್ ಮಾಡಬೇಕು. Presiding officer will be a judge. ಅದು ಆ ನ್ಯಾಯ ಅಲ್ಲೇ ಸಿಗಬೇಕು ಅನ್ನೋ ರೀತಿಯಲ್ಲಿ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಈ ನೀತಿಯನ್ನು ಮಾಡೋದಕ್ಕೆ ಹೊರಟಿದ್ದಾರೆ. ಅದನ್ನು ಇವತ್ತು ಕ್ಯಾಬಿನೆಟ್ನಲ್ಲಿ ಈಗ ಸಬ್ಜೆಕ್ಟ್ ಇದೆ, ಚರ್ಚೆ ಆದ ಮೇಲೆ ಸಂಪೂರ್ಣ ಮಾಹಿತಿಯನ್ನು ಈಗ ಲಾ ಮಿನಿಸ್ಟ್ರೇ ನಿಮಗೆ ಬ್ರೀಫಿಂಗ್ ಮಾಡೋದ್ರಿಂದ ಇನ್ನೂ ಹೆಚ್ಚು ಮಾಹಿತಿ ಕೊಡ್ಬೋದು.
ಸರ್, ಮೂಡಾದಲ್ಲಿ ಸರ್, ಸಿ ಎಂ ಅವರ ಧರ್ಮಪತ್ನಿಯವರ ಹೆಸರಲ್ಲಿ ಅಲರ್ಟ್ ಆಗಿರುವಂಥ ಸೈಟ್ ಹೆಚ್ಚು ಪ್ರೈಮ್ ಲ್ಯಾಂಡ್ ಕೊಟ್ಟಿದ್ದಾರೆ ಅನ್ನುವಂಥ ಟೀಕೆ ಇದೆ ಸರ್. ಪ್ರಭಾವಕ್ಕೊಳಗಾಗಿ ಹಂಚಿಕೆ ಕೊಟ್ಟಿದ್ದಾರೆ.
ಇದೆಲ್ಲ ವೆರಿಫೈ ಮಾಡ್ತಾ ಇದ್ದಾರೆ, ವೆರಿಫೈ ಮಾಡ್ತಿದ್ದಾರೆ. ಮುಖ್ಯಮಂತ್ರಿಗಳಾಗಲೇ ಅದಕ್ಕೆ ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಸಿ ಬಿ ಐ ಕೊಡಬೇಕು ಅಂತ ಬಿ ಜೆ ಪಿಯವರು ಪ್ರೊಟೆಸ್ಟ್ ಮಾಡಿದ್ದಾರೆ. ಸಿ ಬಿ ಐ ಕೊಡಬೇಕಂತ ಪ್ರಕರಣ ಸಿ.
ಎಲ್ಲವನ್ನು ಸಿ ಬಿ ಐಗೆ ಕೊಟ್ಬಿಟ್ರೆ ಅತ್ಲಾಗೆ ಇಲ್ಲಿ ಏನು ಮಾಡೋಂಗೇ ಇಲ್ಲ. ಪ್ರತಿಯೊಂದಕ್ಕೂ ಸಿ ಬಿ ಐ ಕೇಳ್ತಾ ಇದ್ದಾರೆ. Best is to give everything to C B I ಅಲ್ವಾ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.